ಹಂದಿ ಶೆಡ್ ಹೊಡೆದು ಹಾಕಿ ದರ್ಪ ತೋರಿದ್ರ. ಜಮೀನು ವ್ಯಾಜ್ಯ ಹಿನ್ನೆಲೆ ದಬ್ಬಾಳಿಕೆ ಮಾಡಿದ್ರ. ಅತಿಕ್ರಮವಾಗಿ ಪ್ರವೇಶಿಸಿ ಹಂದಿ ಶೆಡ್ ಒಡೆದು ಹಾಕಿರೋ ಘಟನೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಎಕೆ ಕಾವಲ್ನಲ್ಲಿ ನಡೆದಿದೆ. ಸಹೋದರರ ನಡುವೆ ಜಮೀನು ವ್ಯಾಜ್ಯ ಇದ್ದು, ವ್ಯಾಜ್ಯದ ಹಿನ್ನೆಲೆ ಹಂದಿ ಶೆಡ್ ಅನ್ನ ಒಡೆದು ಹಾಕಿದ್ದಾರೆ ಅಂತ ಹಂದಿ ಶೆಡ್ ಮಾಲೀಕರು ಆರೋಪ ಮಾಡ್ತಾ ಇದ್ದಾರೆ. ಹೊನ್ನಿಡಿಕೆ ಹ್ಯಾಂಡ್ ಪೋಸ್ಟ್ ಬಳಿ ಎಕೆ ಕಾವಲ್ ಬಳಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಬಾರ್ ನೂರ ಎರಡರ ಎರಡು ಎಕರೆ ಜಮೀನಿನಲ್ಲಿ ಮುನಿರಾಜು ಎಂಬುವವರು ಹಂದಿ ಶೆಡ್ ಮಾಡಿಕೊಂಡಿದ್ರು. ಶೆಡ್ನಲ್ಲಿ ಸುಮಾರು ನೂರ ಎಂಬತ್ತೊಂದು ಹಂದಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರು. ಹಂದಿ ಶೆಡ್ ಇರೋ ಜಮೀನನ್ನ ಮುನಿರಾಜು ಅನ್ನೋರಿಗೆ ಪಿತ್ರಾರ್ಜಿತವಾಗಿ ಬಂದಿತ್ತು. ಆದ್ರೆ ಜಮೀನು ಮುನಿರಾಜು ಅವರ ಸಹೋದರರು ತಮಗ್ ಬರಬೇಕು ಅಂತ ಆಗಾಗ ಮುನಿರಾಜು ಬಳಿ ಗಲಾಟೆ ಮಾಡ್ತಾ ಇದ್ರು. ಆದ್ರೆ ಮೊನ್ನೆ ಏಕಾಏಕಿ ಬಂದ ಮುನಿರಾಜು ಸಹೋದರರು ಹಾಗೂ ಅವರ ಮಕ್ಕಳು ಅತಿಕ್ರಮವಾಗಿ ಪ್ರವೇಶಿಸಿ ಹಂದಿ ಶೆಡ್ ಅನ್ನ ಒಡೆದು ಹಾಕಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇರುವದ್ಯಾವಾಗ ದರ್ಪ ತೋರಿ ಹಂದಿ ಶೆಡ್ ಅನ್ನ ಒಡೆದು ಹಾಕಲು ಮುಂದಾದ್ರೋ ನೂರ ಎಂಬತ್ತೊಂದು ಹಂದಿಗಳಲ್ಲಿ ನಲವತ್ತು ಹಂದಿಗಳು ಗಾಬರಿಯಿಂದ ಪರಾರಿಯಾಗಿದ್ದಾವಂತೆ. ಹಂದಿಗಳನ್ನ ಕಳೆದುಕೊಂಡ ಮುನಿರಾಜು ಅವರು ಕಂಗಾಲಾಗಿದ್ದು ತಮ್ಮ ಸಹೋದರರೇ ಕೃತ್ಯ ಎಸಗಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹೆಬ್ಬೂರು ಪೊಲೀಸ್ ಠಾಣೆ ಮೆಟ್ಟಲನ್ನ ಕೂಡ ಏರಿದ್ದಾರೆ. ಜಮೀನು ವಿವಾದ ಇದ್ರೆ ಕೋರ್ಟ್ನಲ್ಲಿ ಬಗೆಹರಿಸ್ಕೊಳ್ಬೇಕು ಅಲ್ವಾ? ಅದನ್ನು ಬಿಟ್ಟು ಹೀಗೆ ಶೆಡ್ ಒಡೆದು ಹಾಕಿದ್ರೆ ಇದನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರೋರು ನಾವೆಲ್ಲಿಗೆ ಹೋಗ್ಬೇಕು ಅಂತ ಮುನಿರಾಜು ಅಳಲು ತೋಡ್ಕೊಂಡ್ರು.
ಅಣ್ಣ, ನಮ್ಮದು ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟು, ತುಮಕೂರು ತಾಲೂಕು ಗೂಳೂರು ಹೋಬಳಿ, ಆ ಎ ಕೆ ಕಾವಲ್ ಸರ್ವೆ ನಂಬರಲ್ಲಿರೋದು ಜಮೀನು. ನಮ್ಮ ಜಮೀನು ಅಲ್ಲಿ ಶೆಡ್ ಮಾಡ್ಕೊಂಡಿದ್ದೀವಿ, ಹಂದಿ ಫಾರಮ್ ಮಾಡ್ಕೊಂಡಿದ್ದೀವಿ. ಹಂದಿ ಫಾರಮ್ ಮಾಡಿಕೊಂಡು ಇದು ಮಾಡಿದಾಗ ನಮ್ಮ ಅಣ್ಣಂದರು ಭೀಮಯ್ಯ, ನಾಗರಾಜು, ವೆಂಕಟಸ್ವಾಮಯ್ಯ ಮತ್ತು ಅವ್ರ ಮಕ್ಕಳಾದ ರಾಜ ರಾಜ ಹನುಮೇಶು ಮತ್ತು ಮೋಹನ ಅನ್ನೋ ನಾಲ್ಕು ಜನ ಮಕ್ಕಳು, ಅವರು ಮಚ್ಚು ದೊಣ್ಣೆ ತಗೊಂಡು ಬಂದು ಏಕಾಏಕಿ ಬಂದ್ಬಿಟ್ಟು ದೌರ್ಜನ್ಯ ಮಾಡಿ ಕೊಲೆ ಬೆದರಿಕೆ ಹಾಕಿ ನನ್ನ ಹಂದಿಗಳೆಲ್ಲ ತುಂಬಿಕೊಂಡು ನೂರ ಎಂಬತ್ತೊಂದು ಹಂದಿನಲ್ಲಿ ನಲವತ್ತಾರು ಹಂದಿ ಕ ಕಸ್ಕೊಂಡು ಹೋಗೋರು ನಮ್ಮ ಹತ್ರ. ಮತ್ತು ನಮಗೆ ತೊಂದರೆ ಕೊಟ್ಟು ಕೊಲೆ ಬೆದರಿಕೆ ಹಾಕಿ ನಮಗೂ ಎಲ್ಲ ಒಡೆದು ಬಡ್ದು ನಮ್ಮ ಇರೋ ಜಮೀನು ಕಿತ್ಕೊಂಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಾಯಿದ್ದಾರೆ.
ಏನಕ್ಕೆ ಏನು ಕಂದು ಎಲ್ಲ ಇದು ಮಾಡ್ಕೊಂಡು?
ಇದು ನಮಗೆ ಜಮೀನು ನಮಗೆ ಬಿಡಿ ನಮಗೆ ಬಿಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ನಮ್ಮ ತಂದೆ ನಮಗೆ ದಾನಪತ್ರ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ರು ಅವರು ಈಗ ನನಗೂ ಬೇಕು ಬೇಕು ಅಂತ ಇದು ಮಾಡಿದವರು. ಎರಡು ಸಾವಿರದ ಎರಡರಲ್ಲಿ ಅವ್ರಿಗೆಲ್ಲ ಭಾಗ ಕೊಟ್ಟಿದ್ದಾರಣ್ಣ. ನಮ್ಮ ತಂದೆಯವ್ರು ಭಾಗ ಕೊಟ್ಟಿರೋ ನಮ್ಮ ಜೀವನಾಂಶಿಗೆ ಅಂತ ಬಿಟ್ಟಿರೋಂಥ ಆಸ್ತಿನ ಅವ್ರು ಇವಾಗ ಅದಕ್ಕೂ ನಮಗೆ ನಮಗೂ ಬೇಕು ನಮಗೂ ಬೇಕು ಅಂತ ಹೇಳಿ ಕೊಲೆ ಬೆದರಿಕೆ ಹಾಕಿ ನಮ್ಮನ್ನು ಓಡಿಸ್ಬಿಡ್ಬೇಕು, ಮಚ್ಚು ದೊಣ್ಣೆ ಎಲ್ಲ ತಂದು ಗಲಾಟೆ ಮಾಡಿ ತೊಂದರೆ ಕೊಡ್ತಾರೆ.
ನಮಗೆ ನಮಗೆ ಪೊಲೀಸವ್ರ ಕಡೆಯಿಂದ ಮತ್ತು ನಮ್ಮ ಪ ತಾ ಪಂಚಾಯತಿ ಕಡೆಯಿಂದ ನಮಗೆ ಒಂದು ಒಳ್ಳೇದಾಗೋಕ್ಕೆ ಒಂದು ಇದು ಮಾಡಿಕೊಡೋಕ್ಕೆ ಒಂದು ಇದು ಮಾಡಿ.
ನಾಳೆ ಒಂದಿನ ಟೈಮ್. ಎಷ್ಟು ಎಕರೆ ಜಮೀನು? ಏನು
ಎರಡು ಎಕರೆ ಜಮೀನು ಸ್ವಾಮಿ, ಎರಡು ಎಕರೆ ಜಮೀನ ಕಿತ್ಕೊಂಬಿಡ್ಬೇಕು ಅಂತೇಳಿ ಮಾ ಇದು ಮಾಡಿದ್ದಾರೆ.
ನಿಮ್ಮ ತಂದೆ ತಾಯಿ ಇದ್ದಾರಾ?
ತಮ್ಮದೇ ತಾಯಿ ಎಲ್ಲ ಡೆ ಡೆತ್ ಆಗ್ಬಿಟ್ಟಿದ್ದಾರೆ, ಇಬ್ಬರು ಡೆತ್ ಆಗಿದ್ದಾರೆ.
ಇಬ್ಬರು ಡೆತ್ ಆಗಿದ್ದಾರಾ? ಅವ್ರು ದಾನಪ ಏನೋ ದಾನಪತ್ರ ಮಾಡಿಕೊಟ್ಟಿದ್ರಲ್ವಾ?
ದಾನಪತ್ರ ರಿಜಿಸ್ಟ್ರೇಷನ್ನು ಎರಡು ಸಾವಿರದ ಆರರಲ್ಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸ್ವಾದೇ ಸ್ವಾಧೀನದಲ್ಲಿ ನಾವೇ ಇದ್ದೀವಿ ಸ್ವಾಮಿ.
ಸ್ವಾಧೀನ ಎಷ್ಟು ವರ್ಷದಿಂದ ಇದ್ದೀರಾ ಸ್ವಾಧೀನದಲ್ಲಿ?
ನಾವು ಇಪ್ಪತ್ತೈದು ವರ್ಷದಿಂದನೂ ನಾವೇ ಇದ್ದೀವಿ. ಈ ನಮಗೆ ದಾನಪತ್ರ ಮಾಡಿಕೊಟ್ಟು ಇಪ್ಪತ್ತು ಇಪ್ಪತ್ತು ವರ್ಷದ ಇಪ್ಪತ್ತೊಂದು ವರ್ಷ ಆಗಿದೆ.
ಈಗ ಅವ್ರು ಏನಂತ ಹೇಳ್ತಾವ್ರೆ ನಿಮ್ಮ ಅಪೋಸಿಟ್ನವರು?
ಅವರು ನಮಗೆ ನಮಗೆ ಕೊಡಿ ನಮಗೆ ಕೊಡಿ, ಇದು ನಾವು ಮಾಡ್ಕೊಂಡಿದ್ದೀವಿ, ನಮಗೆ ಆ ಸೊತ್ತು ನಮಗೆ ಸೇರಬೇಕು ಅಂತ ಹೇಳ್ಬಿಟ್ಟು ನಮಗೆ ಬಂದು ಕೊಲೆ ಬೆದರಿಕೆ ಹಾಕೋದು, ಗಲಾಟೆ ಮಾಡೋದು, ಪ್ರತಿ ದಿವಸ ಬಂದು ಟಾರ್ಚರ್ ಕೊಡ್ತಾರೆ, ತೊಂದರೆ ಕೊಡ್ತಾರೆ. ಎಲ್ಲರೂ ಬಂದು ಹೊಡಿಯೋಕ್ಕೆ ಬಡಿಯೋಕ್ಕೆ ಬರ್ತಾರೆ, ಮಚ್ಚು ದೊಣ್ಣೆ ಎಲ್ಲ ತಗೊಂಬರ್ತಾರೆ.
ಕೋರ್ಟ್ನಲ್ಲಿ ಕೇ ಕೇಸ್ ಏನಾದ್ರು
ಕೇಸು ಎ ಸಿ ಕೋ ಇದು ಸಿವಿಲ್ ಕೋರ್ಟಲ್ಲಿ ಕೇಸ್ ಇದೆ. ಕೇಸ್ ಇದ್ರೂ ಕೇಸ್ ಹಾಕಿದರೆ ಕ್ಲಿಯರ್ ಮಾಡ್ಕೊಂಬನ್ನಿ ಅಂತ ಅಂದ್ರೂ ಕ್ಲಿಯರ್ ಮಾಡ್ಕೊಂಬರ್ತಾ, ಕೋರ್ಟ್ ಇದ್ರೂ ಕೋರ್ಟಲ್ಲಿ ಕೇಸ್ ಇದ್ರೂ ಸ್ವಾಧೀನದಲ್ಲಿ ನಾವಿದ್ದೀವಪ್ಪ ಅಂತಂದರೆ ನೀನು ಏನು ಮಾಡ್ತೀಯ ಮಾಡು, ಜಡ್ಜ ಏನನ್ನ ಜಡ್ಜೆ ಬರಲಿ, ಪೊಲೀಸವರೇ ಬರಲಿ, ಏನೇ ಬರಲಿ, ನಿಮ್ಮನ್ನೆಲ್ಲ ಕತ್ತರಿಸಾಕ್ಬಿಡ್ತೀನಿ, ಯಾವನ್ ಜಡ್ಜು ಪೊಲೀಸವನು ಯಾವನು ಹಂಗೆ ಹಿಂಗೆ ಅಂತೇಳಿ ಕೆಟ್ಟ ಕೆಟ್ಟದಾಗೆಲ್ಲ ಬೈದಿದ್ದಾರೆ. ಅದು ವಿಡಿಯೋನೂ ಇದೆ ಸ್ವಾಮಿ. ಅದು
ಯಾವಾಗಲಿಂದ ಸಮಸ್ಯೆ ಆಗ್ತಿದೆ ಇದು?
ಸುಮಾರು ಇಪ್ಪತ್ತ್ಮೂರರಿಂದನೂ ನಮಗೆ ತುಂಬ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ಸಾರಿ ನನಗೆ ಕೈ ಕೈಯೆಲ್ಲ ಮುರಿದಾಕ್ಬಿಟ್ಟಿದ್ದಾರೆ ನೋಡಿ ಸ್ವಾಮಿ, ಇಲ್ಲಿ ಕೈಯೆಲ್ಲ ಮುರಿದಾಕಿ ಇಲ್ಲಿ ಇದಾಗಿದೆ, ತೊಂದರೆ ಕಂಪ್ಲೇಂಟೆಲ್ಲ ಆಗಿದೆ.
ಈ ಕಂಪ್ಲೇಂಟ್ ಕೊಟ್ಟಿದ್ರಾ? ಏನಂತ ಕೊಟ್ಟಿದ್ದೀರಾ?
ಹಿಂಗೆ ತೊಂದರೆ ಕೊಡ್ತಾರೆ ಅಂತ ಕಂಪ್ಲೇಂಟ್ ಮಾಡಿದ್ವಿ, ಎಫ್ ಐ ಆರು ಆಗಿದೆ ಮೇಡಮ್ ಸರ್.
ಯಾವ ಸ್ಟೇಷನಲ್ಲಿ?
ಹೆಬ್ಬೂರು ಸ್ಟೇಷನ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮುನ್ರಾಜು ಅಂತೇಳಿ, ಊರ ಹೆಸರು Honnudike hand post, A K Kaval survey number.
ಊರ ಹೆಸರು?
ಇನ್ನು ಪ್ರಕರಣ ದಾಖಲಿಸಿಕೊಂಡಿರೋ ಹೆಬ್ಬೂರು ಪೊಲೀಸ್ ಠಾಣೆ ಪೊಲೀಸರು ಮುನಿರಾಜು ಸಹೋದರರು ಹಾಗೂ ಅವರ ಮಕ್ಕಳು ಒಟ್ಟು ಏಳು ಮಂದಿ ಮೇಲೆ ಎಫ್ಐಆರ್ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ. ಈ ಸಂಬಂಧ ಪೊಲೀಸರು ಕ್ರಮ ಕೈಗೊಂಡು ಹಂದಿ ಶೆಡ್ ಒಡೆದು ಹಾಕಿದವರ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯ ಒದಗಿಸ್ತಾರಾ ಅಂತ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, ಪ್ರಜಾಶಕ್ತಿ ಟಿವಿ, ತುಮಕೂರು.
ಅಕ್ರಮವಾಗಿ ಜಮೀನಿಗೆ ನುಗ್ಗಿ ಹಂದಿ ಶೆಡ್ ಅನ್ನ ಕಿತ್ತು ಹಾಕಿರುವಂತಹ ಘಟನೆ ತುಮಕೂರು ಗ್ರಾಮಾಂತರದ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಬಳಿ ಇರತಕ್ಕಂತಹ ಒಂದು ಜಮೀನಿನಲ್ಲಿ ಕಂಡು ಬಂದಿರತಕ್ಕಂಥದ್ದು. ಅತಿಕ್ರಮವಾಗಿ ಪ್ರವೇಶಿಸಿ ಹಂದಿ ಶೆಡ್ ಹೊಡೆದು ಹಾಕಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಜಮೀನು ವ್ಯಾಜ್ಯದ ಹಿನ್ನೆಲೆ ಹಂದಿ ಶೆಡ್ ಹೊಡೆದು ಹಾಕಿರ್ತಕ್ಕಂಥ ಆರೋಪ ಮಾಡಿರುವಂತಹದ್ದು. ಹಂದಿ ಶೆಡ್ ಹೊಡೆದ ಪರಿಣಾಮ ಸುಮಾರು ನಲವತ್ತು ಹಂದಿಗಳು ಗಾಬರಿಯಿಂದ ಪರಾರಿಯಾಗಿವೆ ಅಂತೇಳಿ ಕೂಡ ದೂರನ್ನ ನೀಡಲಾಗಿದೆ. ಸುಮಾರು ನೂರ ಎಂಬತ್ತೊಂದು ಹಂದಿಗಳ ಪೈಕಿ ನಲವತ್ತಕ್ಕೂ ಹೆಚ್ಚು ಹಂದಿಗಳು ಪರಾರಿಯಾಗಿವೆ. ಹಂದಿ ಶೆಡ್ ಒಡೆದಂತಹ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತಹದ್ದು. ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಏಕೆ ಕಾವಲ್ನ ಮುನಿರಾಜು ಈ ಬಗ್ಗೆ ದೂರನ್ನ ನೀಡಿದ್ದಾರೆ. ತಮ್ಮ ಸಹೋದರರೇ ಈ ಕೃತ್ಯವನ್ನ ಮಾಡಿದ್ದಾರೆ ಅಂತೇಳಿ ದೂರು ನೀಡಿರ್ತಕ್ಕಂತಹದ್ದು ಮುನಿರಾಜು. ಹಂದಿ ಶೆಡ್ ಮುರಿದು ಮುರಿದಾಕಿ ಕುಟುಂಬಸ್ಥರನ್ನ ನಿಂದಿಸಿರುವಂತಹ ವಿರುದ್ಧವಾಗಿ ಕ್ರಮಕ್ಕೆ ಆಗ್ರಹವನ್ನ ಮಾಡಿದ್ದಾರೆ. ಜಮೀನು ವಿವಾದವನ್ನ ಕೋರ್ಟ್ನಲ್ಲಿ ಬಗೆಹರಿಸಿಕೊಳ್ಬೇಕಲ್ವಾ ಅನ್ನುವಂತಹ ಅಳಲು ಕೂಡ ಈ ಬಗ್ಗೆ ಕೇಳಿಬಂದಿರತಕ್ಕಂತಹದ್ದು. ಅತಿಕ್ರಮವಾಗಿ ಪ್ರವೇಶಿಸಿ ಶೆಡ್ ಹೊಡೆದಾಕಿ ಅಪಾರ ನಷ್ಟವನ್ನು ಉಂಟು ಮಾಡಿದ್ದಾರೆ ಅಂತ ಹೇಳಿ ಮುನಿರಾಜು ಆರೋಪ ಮಾಡಿರುವಂತಹದ್ದು. ಅಲ್ಲದೆ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ ನನ್ನ ಸಹೋದರ ಅಂತೇಳಿ ವಿರುದ್ಧವಾಗಿ ಸಹೋದರನ ವಿರುದ್ಧವಾಗಿ ಮುನಿರಾಜು ಇದೀಗ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಂತರ ಈ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದೆ.
ಆ ಎ ಕೆ ಕಾವಲ್ ಸರ್ವೆ ನಂಬರಲ್ಲಿರೋದು ಜಮೀನು. ನಮ್ಮ ಜಮೀನು ಅಲ್ಲಿ ಶೆಡ್ ಮಾಡ್ಕೊಂಡಿದ್ದೀವಿ, ಹಂದಿ ಫಾರಮ್ ಮಾಡ್ಕೊಂಡಿದ್ದೀವಿ. ಹಂದಿ ಫಾರಮ್ ಮಾಡಿಕೊಂಡು ಇದು ಮಾಡಿದಾಗ ನಮ್ಮ ಅಣ್ಣಂದರು ಭೀಮಯ್ಯ, ನಾಗರಾಜು, ವೆಂಕಟಸ್ವಾಮಯ್ಯ ಮತ್ತು ಅವ್ರ ಮಕ್ಕಳಾದ ರಾಜ ರಾಜ ಹನುಮೇಶು ಮತ್ತು ಮೋಹನ ಅನ್ನೋ ನಾ ನಾಲ್ಕು ಜನ ಮಕ್ಕಳು, ಅವರು ಮಚ್ಚು ದೊಣ್ಣೆ ತಗೊಂಡು ಬಂದು ಏಕಾಏಕಿ ಬಂದ್ಬಿಟ್ಟು ದೌರ್ಜನ್ಯ ಮಾಡಿ ಕೊಲೆ ಬೆದರಿಕೆ ಹಾಕಿ ನನ್ನ ಹಂದಿಗಳೆಲ್ಲ ತುಂಬಿಕೊಂಡು ನೂರ ಎಂಬತ್ತೊಂದು ಹಂದಿನಲ್ಲಿ ನಲವತ್ತಾರು ಹಂದಿ ಕ ಕಸ್ಕೊಂಡು ಹೋಗೋರು ನಮ್ಮ ಹತ್ರ. ಮತ್ತು ನಮಗೆ ತೊಂದರೆ ಕೊಟ್ಟು ಕೊಲೆ ಬೆದರಿಕೆ ಹಾಕಿ ನಮಗೆ ಎಲ್ಲ ಒಡೆದು ಬಡ್ದು ನಮ್ಮ ಇರೋ ಜಮೀನು ಕಿತ್ಕೊಂಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಾ ಇದ್ದಾರೆ.
ಏನಕ್ಕೆ ಏನು ಕಂದಿ ಎಲ್ಲ ಇದು ಮಾಡ್ಕೊಂಡು?
ಇದು ನಮಗೆ ಜಮೀನು ನಮಗೆ ಬಿಡಿ ನಮಗೆ ಬಿಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ನಮ್ಮ ತಂದೆ ನಮಗೆ ದಾನಪತ್ರ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ರು ಅವರು ಈಗ ನನಗೂ ಬೇಕು ಬೇಕು ಅಂತ ಇದು ಮಾಡಿದವರು. ಎರಡು ಸಾವಿರದ ಎರಡರಲ್ಲಿ ಅವ್ರಿಗೆಲ್ಲ ಭಾಗ ಕೊಟ್ಟಿದ್ದಾರಣ್ಣ. ನಮ್ಮ ತಂದೆಯವ್ರು ಭಾಗ ಕೊಟ್ಟಿರೋ ನಮ್ಮ ಜೀವನಾಂಶಿಗೆ ಅಂತ ಬಿಟ್ಟಿರೋಂಥ ಆಸ್ತಿನ ಅವ್ರು ಇವಾಗ ಅದಕ್ಕೂ ನಮಗೆ ನಮಗೂ ಬೇಕು ನಮಗೂ ಬೇಕು ಅಂತ ಹೇಳಿ ಕೊಲೆ ಬೆದರಿಕೆ ಹಾಕಿ ನಮ್ಮನ್ನು ಓಡಿಸ್ಬಿಡ್ಬೇಕು, ಮ ಮಚ್ಚು ದೊಣ್ಣೆ ಎಲ್ಲ ತಂದು ಗಲಾಟೆ ಮಾಡಿ ತೊಂದರೆ ಕೊಡ್ತಾರೆ. ನಮಗೆ
ನಾಳೆ ಒಂದಿನ ಟೈಮ್.
ಒಂದು ನಿಮಿಷ ನಿಮಿಷ.
ನಮಗೆ ಪೊಲೀಸವ್ರ ಕಡೆಯಿಂದ ಮತ್ತು ನಮ್ಮ ಪ ತಾ ಪಂಚಾಯತಿ ಕಡೆಯಿಂದ ನಮಗೆ ಒಂದು ಒಳ್ಳೇದಾಗೋಕ್ಕೆ ಒಂದು ಇದು ಮಾಡಿಕೊಡೋಕ್ಕೆ ಒಂದು ಇದು ಮಾಡಿ.
ಎಷ್ಟು ಎಕರೆ ಜಮೀನು ಏನು?
ಎರಡು ಎಕರೆ ಜಮೀನು ಸ್ವಾಮಿ, ಎರಡು ಎಕರೆ ಜಮೀನ ಕಿತ್ಕೊಂಬಿಡ್ಬೇಕು ಅಂತೇಳಿ ಮಾ ಇದು ಮಾಡಿದ್ದಾರೆ.
ನಿಮ್ಮ ತಂದೆ ತಾಯಿ ಇದ್ದಾರಾ?
ತಮ್ಮದೇ ತಾಯಿ ಎಲ್ಲ ಡೆ ಡೆತ್ ಆಗ್ಬಿಟ್ಟಿದ್ದಾರೆ, ಇಬ್ಬರು ಡೆತ್ ಆಗಿದ್ದಾರೆ.
ಇಬ್ಬರು ಡೆತ್ ಆಗಿದ್ದಾರಾ? ಅವ್ರು ದಾನಪ ಏನೋ ದಾನಪತ್ರ ಮಾಡಿಕೊಟ್ಟಿದ್ರಲ್ವ?
ದಾನಪತ್ರ ರಿಜಿಸ್ಟ್ರೇಷನ್ನು ಎರಡು ಸಾವಿರದ ಆರರಲ್ಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸ್ವಾದೇ ಸ್ವಾಧೀನದಲ್ಲಿ ನಾವೇ ಇದ್ದೀವಿ ಸ್ವಾಮಿ.
ಸ್ವಾಧೀನ ಎಷ್ಟು ವರ್ಷದಿಂದ ಇದ್ದೀರಾ ಸ್ವಾಧೀನದಲ್ಲಿ?
ನಾವು ಇಪ್ಪತ್ತೈದು ವರ್ಷದಿಂದನೂ ನಾವೇ ಇದ್ದೀವಿ. ಈ ನಮಗೆ ದಾನಪತ್ರ ಮಾಡಿಕೊಟ್ಟು ಇಪ್ಪತ್ತು ಇಪ್ಪತ್ತು ವರ್ಷದ ಇಪ್ಪತ್ತೊಂದು ವರ್ಷ ಆಗಿದೆ.
ಈಗ ಅವ್ರು ಏನಂತ ಹೇಳ್ತಾವ್ರೆ ನಿಮ್ಮ ಅಪೋಸಿಟ್ನವರು?
ಅವರು ನಮಗೆ ನಮಗೆ ಕೊಡಿ ನಮಗೆ ಕೊಡಿ, ಇದು ನಾವು ಮಾಡ್ಕೊಂಡಿದ್ದೀವಿ, ನಮಗೆ ಆ ಸೊತ್ತು ನಮಗೆ ಸೇರಬೇಕು ಅಂತ ಹೇಳ್ಬಿಟ್ಟು ನಮಗೆ ಬಂದು ಕೊಲೆ ಬೆದರಿಕೆ ಹಾಕೋದು, ಗಲಾಟೆ ಮಾಡೋದು, ಪ್ರತಿ ದಿವಸ ಬಂದು ಟಾರ್ಚರ್ ಕೊಡ್ತಾರೆ, ತೊಂದರೆ ಕೊಡ್ತಾರೆ. ಎಲ್ಲರೂ ಬಂದು ಹೊಡಿಯೋಕ್ಕೆ ಬಡಿಯೋಕ್ಕೆ ಬರ್ತಾರೆ, ಮಚ್ಚು ದೊಣ್ಣೆ ಎಲ್ಲ ತಗೊಂಬರ್ತಾರೆ.
ಕೋರ್ಟ್ನಲ್ಲಿ.
ಅತಿಕ್ರಮವಾಗಿ ಪ್ರವೇಶ ಮಾಡಿ ಹಂದಿ ಶೆಡ್ ಹೊಡೆದಾಕಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಸುಮಾರು ನಲವತ್ತು ಹಂದಿಗಳು ಗಾಬರಿಯಿಂದ ಪರಾರಿಯಾಗಿವೆ. ನನ್ನ ಸಹೋದರರೇ ಕೂಡ ಮಾಡಿರ್ತಕ್ಕಂತಹದ್ದು. ವೈಯಕ್ತಿಕ ದ್ವೇಷ ಇದೆ, ಜಮೀನಿನ ವಿವಾದ ಇದೆ, ಏನಿದ್ರೂ ಕೂಡ ಕೋರ್ಟ್ನಲ್ಲಿ ಬಗೆಹರಿಸಿಕೊಳ್ಬೇಕು. ಅದನ್ನು ಹೊರತುಪಡಿಸಿ ಈ ರೀತಿಯಾದಂತಹ ಶೆಡ್ ಅನ್ನು ಹೊಡೆದಾಕ್ತಕ್ಕಂಥದ್ದು, ಕಿತ್ತಾಕ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ತಮ್ಮ ಆಕ್ರೋಶ, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ದೂರುದಾರ ಮುನಿರಾಜು. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರನ್ನ ದಾಖಲು ಮಾಡಿದ್ದಾರೆ.